ಕಾಣ್ತೈತಿ, ಕುಣಸಾವ ನಮಗ ಕಾಣೋದಿಲ್ಲ. ಅವ ಪರದೆ ಹಿಂದೆ ಕುಂತಾನ ನೋಡ್ರಿ, ಪರದೆ ಹಿಂದೆ ಅವ ಕುಂತಾನ. ಗೊಂಬೆ ಕುಣಿದು ಮಾಡ್ತೈತಿ, ಚಂದ ಕುಣಿತೈತಿ ಗೊಂಬೆ. ಆ ಗೊಂಬೆ ಕುಣಿಬೇಕಾದ್ರೆ ಕುಣಸಾವ ಯಾರು? ಹಿಂದ ಸೂತ್ರಧಾರಿಯಲ್ಲಿ ಕುಂತಾನ, ಪಾತ್ರಧಾರಿ ಪಾತ್ರ ಮಾಡಕತ್ತಾನ. ಹಂಗ ಇದು ಒಂದು ಅಚೇತನ ಗೊಂಬೆ ಅಂತ. ಯಾವುದು? ಶರೀರ ಅಚೇತನ ಬೊಂಬೆ ಇದು, ಅಚೇತನ ಇದು. ಇದಕ್ಕೆಲ್ಲಿ ಚೇತನ ಐತಿ? ಈ ದೇಹಕ್ಕೆ ಅಚೇತನ. ಈ ಅಚೇತನವಾದ ಬೊಂಬೆ ಅಂದ್ರೆ ಶರೀರ. ಈ ಶರೀರಕ್ಕ ಪ್ರಾಣವಾಯು ಅನ್ನುವಂಥ ಸೂತ್ರವನ್ನು ಹೊಡ್ಯಾನವ. ಏನು ಪ್ರಾಣವಾಯು? ಪ್ರಾಣ ಅಂದ್ರೆ ಹೊರಗಿನ ಗಾಳಿ ಒಳಗೆ ಹೋಗಿ ಹತ್ತು ವಿಧದಲ್ಲಿ ಚಲಿಸ್ತೈತಂತ. ಪ್ರಾಣ, ಅಫಾನ, ವ್ಯಾನ, ಉದಾನ, ಸಮಾನ, ನಾಗ, ಕೂರ್ಮ, ಕ್ರಕರ, ದೇವದತ್ತ, ಧನಂಜಯ, ಹತ್ತು ವಾಯುಗಳದಾವಂತ ನಮ್ಮ ಶರೀರದಾಗ. ಈ ಹತ್ತು ವಾಯುಗಳು ಇರೋ ಮಠ ದೇಹದೊಳಗೆ ಆತ್ಮ ಇರ್ತಾನ. ಹತ್ತು ವಾಯುಗಳಲ್ಲಿ ಒಂದೊಂದ ಒಂದೊಂದು ಜಾಗ ಬಿಟ್ಟು ಅಂದ್ರೆ ಆತ್ಮ ಹೋಗಿಬಿಡ್ತಾನ. ಆತ್ಮನ ಕೈಯಾಗಿ ವಾಯುಗಳದಾವಂತ. ಪ್ರಾಣವಾಯು ಏನ್ ಮಾಡ್ತೈತಪ್ಪ? ಶರೀರದ ತುಂಬೆಲ್ಲ ಹರಿದಾಡ್ತೈತಿ ಪ್ರಾಣ. ಅಪಾನವಾಯು ಏನ್ ಮಾಡ್ತೈತಿ? ಅನ್ನ ರಸಗಳನ್ನ ಬಲಿದು ಜೀರ್ಣ ಮಾಡಿ ಬೇಕಾದದ್ದನ್ನು ರಸರಕ್ತ ಮಾಡಿ ಬ್ಯಾಡಾದದ್ದನ್ನು ಹೊರಗೆ ಒಗಿತೈತಿ ಅಪಾನವಾಯು. ವ್ಯಾನವಾಯು ಏನ್ ಮಾಡ್ತೈತಿ? ಕೈಗಳಲ್ಲಿ, ಸಂದುಗಳಲ್ಲಿ, ಮೊಣಕಾಲುಗಳಲ್ಲಿ ಇದ್ದು ಮಡಸೋದು, ನಿಗಿಸೋದು, ಕುಣಸೋದು, ಏಳಿಸೋದು ಮಾಡ್ತೈತಿ. ಯಾವುದು? ವ್ಯಾನವಾಯು. ಉದಾನವಾಯು ಏನ್ ಮಾಡ್ತೈತಿ? ಕಂಠದಾಗಿರ್ತೈತಿ. ಕಂಠದಾಗಿದ್ರೆ ಕೆಮ್ಮಿಸ್ತೈತಿ, ಸೀನಿಸ್ತೈತಿ, ಕನಸು ಕಾಣ್ತೈತಿ, ಏಳಿಸ್ತೈತಿ, ಹಾಡಿಸ್ತೈತಿ, ನಗಸ್ತೈತಿ. ಯಾವುದು? ಉದಾನವಾಯು ಕಂಠದಾಗಿರ್ತೈತಿ. ಉದಾನವಾಯು ಇತ್ತು ಅಂದ್ರೆ ಮನುಷ್ಯ ತಾನಾಗ್ಲೇ ಹೇಳ್ತಾನ, ತಾನಾಗ್ಲೇ ಕುಂದಿರ್ತಾನ, ಅಂಗಾತ ಮಕ್ಕೊಂತಾನ, ಅಂಗಾತ ಹೇಳ್ತಾನ. ಉದಾನವಾಯು ಡ್ಯಾಮೇಜ್ ಆತು ಅಂದ್ರೆ ಮನುಷ್ಯನಿಗೆ ಸ್ವತಂತ್ರವಾಗಿ ಹೇಳಾಕ ಕುಂದ್ರಾಕ ಬರೋದಿಲ್ಲ. ಹಿಂದ ಕೈ ಹಾಕಬೇಕು, ಎಬ್ಸ್ಬೇಕು, ಕುಂದ್ರಸ್ಬೇಕು. ಅದಕ್ಕೆ ಕೇಳ್ತಾರ ನೋಡು, ಯಾರನ್ನಾರ ಮಾತಾಡ್ಸಕ್ ಹೋದಾಗ ಹೆಂಗ ಅದಾನಂದ್ರೆ ನೆಲ ಹಿಡ್ದಾನಂದ್ರೇನು ಉದಾನವಾಯು ಹೋಗೈತೆ ಅಂತ ಅರ್ಥ ಅಲ್ಲಿ. ಉದಾನವಾಯು ಡ್ಯಾಮೇಜ್. ಉದಾನವಾಯು ಹೋಗೈತೆ ಅಂದ್ರೆ ಇನ್ನು ಅವನಿಗೆ ಮರಣ ಕಾಲ ಸಮೀಪ ಐತೆ ಅಂತ ತಿಳ್ಕೊ, ಮರಣ ಕಾಲ ಇಲ್ರಿ. ಮತ್ತು ಉದಾನವಾಯು ಆದ ಮೇಲೇನು ಕೆಲವರು ಎಷ್ಟೋ ವರ್ಷ ಬದುಕಿರ್ತಾರ್ರಿ ಅಂತಂದ್ರೆ ಅದು ಆಯುಷ್ಯದ ಮೇಲೆ ಹೋಕತಿ. ಆದರೂ ಉದಾನವಾಯು ಇರೋ ಮಠ ನಾವಾಗಲೇ ಹೇಳ್ತೀವಂತ, ಕುಂದಿರ್ತೀವಂತ. ಆ ಉದಾನವಾಯು ಯಾರಲ್ಲಿ ಜಾಗೃತ ಇರ್ತತಿ ಅವರಲ್ಲಿ ಸಂಗೀತದ ನಾದ ಬರ್ತೈತೆ ಅಂತ, ಸುಮಧುರ ಧ್ವನಿ ಬರ್ತೈತೆ ಅಂತ, ಉತ್ತಮವಾದ ಧ್ವನಿ ಇರ್ತೈತೆ ಅಂತ ಅವ್ರದ್ದು. ಯಾವರಲ್ಲಿ? ಉದಾನವಾಯು. ಕೆಮ್ಮೋದು, ಸೀನೋದು, ಅಂಗಾತ ಮನಗೋದು, ಅಂಗಾತ ಹೇಳೋದು, ಕನಸು ಕಾಣೋದು, ನಗೋದು, ಅಳೋದು ಯಾವ್ದು ಮಾಡಿಸ್ತತಿ? ಉದಾನವಾಯು ಕಂಠದಲ್ಲಿದ್ದು ಮಾಡಿಸ್ತತಿ. ವ್ಯಾನವಾಯುವು ಸಂದು ಸಂದುಗಳಲ್ಲಿ ಇರ್ತತಿ. ಅಪಾನವಾಯುವು ಜಠರಾಗ್ನಿಯಲ್ಲಿದ್ದು ಅನ್ನರಸವನ್ನು ಜೀರ್ಣ ಮಾಡ್ತತಿ.
ಸಮಾನ ವಾಯು ತಲೆಯಾಗಿನ ಕೂದಲದಿಂದ ಹಿಡ್ಕೊಂಡು ಮೈ ತುಂಬ ಹರಿದಾಡ್ತಿರ್ತೈತಿ, ಅನ್ನ ರಸಗಳಿಗೆ ಜೀವಕೋಶಗಳಿಗೆ ರಕ್ತವನ್ನು ಕೊಡ್ತಿರ್ತೈತಿ. ಇವು ಐದು ಮುಖ್ಯ ವಾಯು. ಇನ್ನು ಐದು ಅದಾವು, ನಾಗ, ಕೂರ್ಮ, ಕೃಕರ, ದೇವದತ್ತ, ಧನಂಜಯ ಅಂತೇಳಿ. ಆ ಐದು ವಾಯು ಇದನ್ನ ಕರ್ಣ ಹಸಿಗೆ ಓದಿ ತಿಳ್ಕೊಡ್ರಿ, ಇದ್ರಾಗೆಲ್ಲ ಬರ್ತೈತಿ. ಚನ್ನಬಸವಣ್ಣವರ ಕರ್ಣ ಹಸಿಗೆ ಅಂತ ಬರ್ತದೆ, ದೇಹಾತ್ಮ ವಿಜ್ಞಾನ ಅಂತ ಬರ್ತೈತಿ, ಅದ್ರಾಗೆ ಇವೆಲ್ಲ ಬರ್ತಾವ. ಅದ್ರಾಗ ಈ ಐದು ವಾಯುಗಳು, ಇವು ಇವು ಮುಖ್ಯ ವಾಯುಗಳು, ಇನ್ನು ಐದು ಉಪವಾಯುಗಳು. ಈ ಹತ್ತು ವಾಯುಗಳು ಎಲ್ಲಿವರೆಗೂ ದೇಹದಾಗ ಕೆಲಸ ಮಾಡ್ತಾವ ಅಲ್ಲಿ ತನಕ ನಿನ್ನ ಶರೀರದ ಕ್ರಿಯೆಗಳು ಚಂದ ನಡೆದಿರ್ತಾವ. ಇದ್ರಾಗ ಯಾವರ ಹೆಚ್ಚು ಕಡಿಮೆ ಆದವು ನೀ ಬೆಕ್ಕದಷ್ಟು ಹೊರಗೆ ಗಳಿಸಿರು, ನಿನಗೆ ಉಪಯೋಗ ಆಗೋದಿಲ್ಲ. ಅದಕ್ಕೆ ಅವ್ರೇನು ಹೇಳ್ತಾರ, ಎನ್ನ ತನುವೆಂಬ ಅಚೇತನ ಬೊಂಬೆ, ಈ ಶರೀರ ಅನ್ನೋದು ಅಚೇತನ ಬೊಂಬೆ, ಇದಕ್ಕ ಪ್ರಾಣವಾಯುವೆಂಬ ಮೂಲ ಸೂತ್ರವ ಹೂಡಿ. ಯಾವುದು ಅಲ್ಲಿ ದಾರಿ ಹೆಂಗ ಸೂತ್ರ ಐತಿ ಹಂಗ ಇದ್ರಾಗ ಯಾವ್ದು ಸೂತ್ರ? ಪ್ರಾಣವಾಯು ಅನ್ನೋದು ಮೂಲ ಸೂತ್ರ. ಇದ್ರಾಗ ಯಾವ್ದು? ಪ್ರಾಣವಾಯು, ವಾಯು ಅನ್ನೋದು ಮೂಲ ಸೂತ್ರ. ಅದು ವಾಯು ಹೊರಗಿರ್ತೈತಿ, ಒಳಗ ಹೊರಗ ಹೋಗಿ ಬರ್ತಿರ್ತೈತಿ. ಆ ವಾಯು ಅನ್ನೋದು ಒಳಗೆ ಬಂತಂದ್ರ ಅದು ಹತ್ತು ತರದಲ್ಲಿ ವರ್ತಿಸ್ತೈತಿ. ಅದಕ್ಕೆ ಮೂಲ ಯಾವುದು ಬೇಕು? ಗಾಳಿ ಬೇಕು. ಅದಕ್ಕೆ ಯಾವುದು? ಆಮ್ಲಜನಕ. ಅದು ಹೊರಗೆ ಹೊಕ್ಕಿ ಒಳಗೆ ಬರ್ಬೇಕಂತ, ಒಳಗೆ ಹೋಗಿ ಹೊರಗೆ ಬರ್ಬೇಕಂತ, ಒಳಗೂ ಹೊರಗೂ ಸುಳಿದಾಡ್ಬೇಕಂತದು. ಅದು ಹೊರಗೆ ಹೋಗಿ ಒಳಗೆ ಬರ್ಲಿಲ್ಲ, ಒಳಗೆ ಹೋಗಿ ಹೊರಗೆ ಬರ್ಲಿಲ್ಲ ಅಂದ್ರೆ ಪ್ರಾಣ ಇಲ್ಲ ಅಂತ ತಿಳ್ಕೊಬೇಕಂತ. ನೋಡ್ರಿ ಎಷ್ಟು ಸೂಕ್ಷ್ಮ ಹೇಳ್ತಾರೆ. ಪ್ರಾಣ ಇಲ್ಲ ಅಲ್ಲಿ, ಜೀವ ಇಲ್ಲ ಅಂತ ತಿಳ್ಕೊಬೇಕು, ಜಡ. ಆ ವಾಯು ಒಳಗೆ ಹೋದಾಗ ಒಳಗಿರ್ತೈತಿ ಪ್ರಾಣ, ಹೊರಗೆ ಹೋದಾಗ ಅದ್ರ ಕೂಡ ಹೊರಗೆ ಹೋಗಿರ್ತೈತಿ. ಆ ಹೊರಗೂ ಒಳಗು ಉಶ್ವಾಸ ನಿಶ್ವಾಸ ಉಶ್ವಾಸ ನಿಶ್ವಾಸ, ಉಸಿರಾಟ, ಒಳಗೆ ತಗೊಳ್ಳೋದು ಹೊರಗೆ ಬಿಡೋದು, ಹೊರಗೂ ಒಳಗೂ ಸುಳಿದಾಡ್ಕೊಂತ ಇತ್ತು ಪ್ರಾಣವಾಯುಗಳು ವರ್ತಿಸ್ತಾವು. ಹೊರಗೋದ ವಾಯು ಹೊರಗೋದ ವಾಯು ಹೊಳ್ಳಿ ನಾಸಿಕದ ಮೂಲಕ ಒಳಗೆ ಬರಲಿಲ್ಲ ಅಂದ್ರೆ ಇಪ್ಪತ್ತೊಂದು ಸೆಕೆಂಡು ಅಥವಾ ಐವತ್ತೆರಡು ಸೆಕೆಂಡು ಅಥವಾ ಒಂದು ನಿಮಿಷ ಯಾರಾದರೂ ಒಂದಿಷ್ಟು ಪ್ರಾಣಾಯಾಮ ಉಸಿರಾಟದ ಇಂಥವೆಲ್ಲ ಮಾಡಿದ್ರೆ ಒಂದು ಎರಡರಿಂದ ಮೂರು ನಿಮಿಷ ತಡ್ಕೊಳ್ಳೋ ಕೆಪಾಸಿಟಿ ಇರ್ತೈತಿ. ಅದು ಹೊಳ್ಳಿ ಬರದ ಹೋತಂದ್ರೆ ಮನುಷ್ಯ ಸತ್ತೋದ, ಮುಗೀತು. ಎಷ್ಟು ಸೂಕ್ಷ್ಮ ಇಟ್ಟ ನೋಡ್ರಿ ಅದು ನಾವು ನೋಡಿ. ಮತ್ತು ಒಳಗಿಂದ ಹೊರಗೆ ಹೋಗಲಿಲ್ಲ ಅಂದ್ರೆ ಅಲ್ಲಿ ಗಪ್ಪ ನೋಡ್ರಿ. ಅದಕ್ಕೆ ಹೇಳ್ತಾರ ಅವರು ಪ್ರಾಣವಾಯು ಎಂಬ ಮೂಲ ಸೂತ್ರವ ಹೂಡಿ. ಅವ ಸೂತ್ರ ಅಂತ ನೋಡ್ರಿ ನಮಗ. ಆ ಸೂತ್ರ ಹೂಡಿ ತೆರೆಯ ಮರೆಯಲ್ಲಿ, ಅಲ್ಲಿ ತೆರೆಯ ಮರೆಯ ಹಿಂದಗಡೆ ಅವ ಕುಂತಾನ, ಯಾರು? ಗೊಂಬಿ ಕುಣಸಾವ. ಇಲ್ಲಿ ಯಾರದಾರಂತ? ಮನದ ಮರೆಯಲ್ಲಿ ನಿಂತು, ಮನದ ಮರೆಯಲ್ಲಿ ನಿಂತು ಯಾರವ? ಈ ಪ್ರಾಣ, ಈ ಶರೀರ ಐತಂತ, ಈ ಶರೀರಗಳಿಗೆ ಪ್ರಾಣವಾಯು ಐತಂತ. ಆ ಪ್ರಾಣವಾಯುಗಳನ್ನ ಸೂತ್ರವನ್ನು ಹೂಡಿ ಮನಸ್ಸಿನ ಮರೆಯಲ್ಲಿ ನಿಂತುಕೊಂಡು ನೀ ಆಡಿಸಿದಡೆ ನಾ ಆಡಿದನಲ್ಲದೆ. ಯಾರವ? ನೀ ಆಡಿಸಿದಡೆ ನಾನು ಆಡಿದನಲ್ಲದೆ. ಪರಮಾತ್ಮವ, ಭಗವಂತ ಪರಮಾತ್ಮ ಶಿವ ಒಳಗ್ ಕುಂತಾನಂತ. ಶಿವ ಆದ ಮೇಲೆ ಶಿ ಇದ್ದದ್ದು ಶ ಮಾಡ್ರಿ, ಶವ ಮುಗ್ದ ಹೋತು. ಅಲ್ಲಿ ಒಂದ ಹಿಂಗ ಮಾಡಿದಾಗ ಇದ್ದ, ಮ್ಯಾಗಿಂದ ತೆಗೆದು ಕೊಂಬ್ ಹಿಂಗ ಮಾಡಿದ್ರೆ ಶವ ಆತು, ಹಿಂಗ ಮಾಡಿದ್ರೆ ಶಿವ ಆತು. ನೋಡು, ಶಿವ ಇರು ಒಳಗಿರೋ ಮಟನು ಹರ ಹರ ಶಿವ ಶಿವ, ಏನೆಲ್ಲ ಜಾತ್ರೆ ಅಕ್ಕಾವ ನಮ್ಮ. ಶಿವ ಒಳಗಿದ್ದ ಅಂದ್ರೆ ಕೊಡೋದು, ತಗೊಳ್ಳೋದು, ನೋಡೋದು, ನಗುವುದು, ಮಾತಾಡೋದು, ಮತ್ತೊಂದು ಮುಗಿದೊಂದು ಎಲ್ಲವೂ ಪ್ರೇಮ, ನಗು, ಸುಖ, ದುಃಖ, ದ್ವೇಷ ಎಲ್ಲ ಶಿವ ಒಳಗಿದ್ದಾಗನ. ಶಿವ ಒಮ್ಮೆ ಎದ್ದು ಹೊರಗೆ ಹೋದ ಏನೂ ಇಲ್ಲ ನೋಡು, ಎಲ್ಲ ಶವ. ಇದು ಜಗತ್ತಿನ ಎಲ್ಲ ಜೀವಿಗಳಿಗೂ ಕಾಮನ್ ಅಂತ. ಅಲೆಕ್ಸಾಂಡರ್ ಸತ್ತಾಗ ಅವನ ಹಿಂದೆ ಇಟ್ಟು ಕಳಿಸಿದ್ರು ಇಲ್ಲ, ಅವಂಗೂ ಕಾಮನ್. ಇಂಗ್ಲೆಂಡಿನ ರಾಣಿ ಡಯಾನ ಸತ್ತಾಗ ಆಕಿನ ಹಿಂದೆ ಇಂಗ್ಲೆಂಡನ್ನ ಇಟ್ಟು ಕಳಿಸಿದ್ರು ಇಲ್ಲ. ದೇಶದಾಗ ನೀರು ಸತ್ತಾಗ ನೀರು ನಿಂದ ಭಾರತ ದೇಶ ಇಟ್ಟು ಕಳಿಸಿದ್ರು. ಹ್ಮ್ ಹ್ಮ್ ನಥಿಂಗ್. ನೀ ಹೆಂಗ ಬಂದಿ ಹಂಗ ಹೋಗ್ಬೇಕು, ಹೆಂಗ ಬಂದಿ ಹಂಗಲ್ಲ. ಹುಟ್ಟುತ್ತಲೇ ದೇಹ ತಗೊಂಡು ಬಂದಿ, ಪ್ರಾಣಾಟ ಹೊಕ್ಕತಿ, ಆತ್ಮಾಟ ಹೊಕ್ಕತಿ, ಬುದ್ಧಿ ಮನ ಚಿತ್ತಗಳು ಹೊಕ್ಕವು, ದೇಹ ಒಂದ ಜಡವಾಗಿ ಭೂಮಿಗೆ ಬೀಳ್ತತಿ. ಅಬ್ಬಬ್ಬ, ದೇಹಾನ ತಗೊಂಡೋಗಿ ಕ್ಯಾಪ ಕೆಪಾಸಿಟಿ ಇರೋದಿಲ್ಲ. ಬರೋದು ಹೆಂಗ ಬಂದತಿದು? ಜನನಿಯ ಜಠರದಲ್ಲಿ ಬಾರದ ಭವದಲ್ಲಿ ಬರಿಸಿದ ಲಿಂಗವೇ. ಬರೋದು ನೋಡಿದ್ರೆ ಜನನೀಯ ಜಠರದೊಳಗೆ ಬಂದತೆ ಅಂತಿದು. ದೇಹ ಆತ್ಮ ಎರಡು ಕೂಡ ಬಂದಾವಂತ ಹೊರಗೆ ಬರ್ಬೇಕಾದ್ರ. ತಾ ಇದು ದೇಹ ಆತ್ಮ ಅದ್ರ ಕೂಡ ಇಂದ್ರಿಯಗಳು, ಪ್ರಾಣವಾಯುಗಳು, ಬುದ್ಧಿ ಮನ ಚಿತ್ತಗಳು ಎಲ್ಲ ಕೂಡ ಹೊರಗೆ ಬಂದಾವಂತ. ವಿಚಿತ್ರ ಅಂದ್ರೆ ದೇಹ ಒಂದ ಇಲ್ಲಿ ಉಳಿತೈತಂತ, ಪ್ರಾಣ ಹೋಗ್ಬಿಡ್ತದಂತ. ನೀ ಬರುವಾಗ ಜತಿಯಾಗಿ ಬಂದಿ, ಹೋಗುವಾಗ ನಿನಗ ನಿನ್ನ ಕೂಡ ಜತಿಯಾಗಿ ಬಂದ ದೇಹನ ನಿನಗೆ ತಗೊಂಡು ಹೋಗಕ್ಕಾಗ್ಲಿಲ್ಲ ಅಂದ್ರೆ ಇನ್ನು ಈ ದೇಹದಿಂದ ಕಷ್ಟಪಟ್ಟು ದುಡಿದು ಗಳಿಸಿದ್ದು ಸಂಪತ್ತೇನು ಒಯ್ತೀಯೋ ಹುಚ್ಚ, ಅದು ಇಲ್ಲೇ ಇರ್ತತಿ, ನಿನ್ನ ಪ್ರಾಣ ಒಂದ ಹೊಕ್ಕತಿ. ದಾಸೋಹ ರೂಪದಲ್ಲಿ ಹಂಚು. ದಾಸೋಹಿ ದಾಸೋಹ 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 ನೋಡ್ರಿ, ದಾಸೋಹ ದಾಸೋಹ ಬದುಕ ದಾಸೋಹ, ಎಂತ ದಾಸೋಹ, ದಾಸೋಹವೇ. ಅದಕ್ಕೆ ಶರಣ ಬಸಪ್ಪನವರು ಎರಡ್ನೂರು ವರ್ಷ ಆದ್ರೂ ಉಳ್ಕೊಂಡ್ರು. ಏನು ದಾಸೋಹ ದಾಸೋಹ. ಏನ್ ಮಾಡವಪ್ಪ ನೀನು? ಇರ್ಬಿ ಹಂಗ ತಂದ್ ತಂದು ಮೇದ್ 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 ತಂದ್ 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 ಇಟ್ಟು ಇರ್ಬಿ ಇಟ್ಟಿರ್ತತಿ. ಅದಕ್ಕೆ ಆರು ತಿಂಗಳು ಚಿಂತೆ ಅಂತ, ಮುಂದೆ ಹೆಂಗ ಮಾಡೋಣ ಅಂತೇಳಿ ಬಾಯಿಲೆ ತಂದು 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 ಒಂದು ಕಡೆ ಇಡ್ತತಿ ಅಂತದು. ಎಲ್ಲಿ? ಗುದ್ನ್ಯಾಗ ಇಟ್ಟು ಕೊನೆಗೆ ಮತ್ತೊಂದು ತರಕ್ ಹೋದಾಗ ಯಾರ್ದೋ ಕಾಲಿಗೆ ಹೋಗಿ ಸಿಕ್ ಸತ್ತು ಹೋಗ್ಬಿಡ್ತೈತೆ ಅಂತೀರಿ. ಅದು ಇಟ್ಟದ್ದಲ್ಲೇ ನೋಡ್ರಿ, ಅದು ಇಟ್ಟದ್ದಲ್ಲೇ ಎಲ್ಲಿ ತಂದು ತುಗ್ಗಿನಾಗ ಇಟ್ಟಿರ್ತೈತೆ ನೋಡು. ಅದನ್ನ ಮತ್ತೆ ಯಾವ್ದಾರ ಇನ್ನೊಂದು ಇರಿವಿ ಬಂದು ಅವು ಬಡ್ಕೊಂಡು ತಿಂತಾವ ಇಷ್ಟ. ಹಂಗ ಮನುಷ್ಯ ಅನ್ನೋನು ಒಂದು ಇರಿವಿದ್ದಂಗ ತಂದು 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 ಗಳಿಸಿ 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 ಇಡ್ತಾನೋ, ರೋಗೋ ಅಪಘಾತೋ ಸಾವೋ ಏನೋ ಬಂದು ಕಾಲು ತುಳಿದು ಬಂದ್ರೆ ಶಿವಾಯನ ಮಾಯಿಗೆ ಹೋಗ್ಬಿಡ್ತಾನ. ಇದು ಇಲ್ಲೇ ಉಳಿತೈತಿ, ಅದು ಅಲ್ಲೇ ಹೋಗ್ಬಿಡ್ತೈತಿ. ಇಲ್ಲಿ ಯಾವುದೂ ನೀನು ಕೂಡ ಬರೋದಿಲ್ಲ, ಎಲ್ಲವೂ ಅಪರಿಪೂರ್ಣ. ಸುಮ್ಮನ ಅದು ನೋಡಾಕ ನೋಡಾಕಟ್ಟು ಚಂದ ಕಾಣ್ತೈತಿ. ಇರು, ಪ್ರೇಮದಿಂದ ಇರು, ನಿನ್ನ ಬೇಡ ಅಂದಿಲ್ಲ. ಗಂಡನ ಕೂಡ ಹೆಂಡತಿ ಪ್ರೇಮ ಇರಲಿ, ಹೆಂಡತಿ ಕೂಡ ಗಂಡ ಪ್ರೇಮ ಇರಲಿ, ಮಕ್ಕಳು ಪ್ರೇಮ ಇರಲಿ, ಸಂಬಂಧಗಳು ಚಲೋ ಇರಲಿ, ಪ್ರೇ ಎಲ್ಲ ಇರಲಿ, ಪ್ರೇಮ ಇರಲಿ.
ಆ ಪ್ರೇಮದೊಳಗೆ ಸ್ವಾರ್ಥ ಬರದಂಗಿರ್ಲಿ. ನನಗೊಬ್ಬವಾಗಲಿ ಅನ್ನೋ ಭಾವ ಬೇಡ, ನನ್ನವ್ರಿಗೆ ಆಗಲಿ ಅನ್ನೋ ಭಾವ ಬೇಡ. ಎಲ್ಲವೂ ಪರಮಾತ್ಮ ದಾಸೋಹ ರೂಪದಲ್ಲಿ ಕೊಟ್ಟಾನ. ಅದನ್ನ ನೀನು ದಾನ ಮಾಡಬೇಡ. ದಾನ ಮಾಡಿದ್ರೆ ನಿನಗೆ ಅಹಂಕಾರ ಬರ್ತೈತಿ. ತಗೊಳವ ಬಡವಕ್ಕನ, ಕೊಡವ ಶ್ರೀಮಂತಕ್ಕನ, ಅಲ್ಲಿ ದಾನದಲ್ಲಿ ಅಹಂಕಾರ ಐತಿ. ಪರಮಾತ್ಮ ಕೊಟ್ಟಾನಪ್ಪ, ಅವ ದೊಡ್ಡವ, ಅದು ನನ್ನ ಕಡೆ ಐತಿ, ಇದನ್ನ ನಾನು ಸಮಾಜಕ್ಕೆ ಕೊಟ್ಟು ನಾನು ವಿನಯದಿಂದ ಬದುಕ್ತೀನಿ ಅನ್ನೋದ ದಾಸೋಹ. ಪರಮಾತ್ಮ ಕೊಟ್ಟಾನ, ಅದನ್ನು ಎಲ್ಲರೂ ಹಂಚಿಕೊಂಡು ತಿನ್ರಿಪ್ಪ ಅನ್ನೋದ ದಾಸೋಹ. ಇದನ್ನ ಶರಣರು ಈ ನಾಡಿಗೆ ಕೊಟ್ಟರು ದಾಸೋಹ ಸೂತ್ರವನ್ನು. ಇದು ಬಸವಾದಿ ಪ್ರಮುಖರ ಕೊಡುಗೆ. ಇದು ಬಸವಾದಿ ಪ್ರಮುಖರ ಅಂದ್ರೆ ಏನು? ಬಸವಣ್ಣನ ಕೊಡುಗೆನೇ ಇದು. ಬಸವಣ್ಣವ್ರು ಕೊಟ್ಟದ್ದನ್ನ ಶರಣರೆಲ್ಲ ಕೂಡಿ ಪಾಲಿಸಿದ್ರು, ಅದನ್ನ ಮುಂದೆ ಬಂದವರು ಅಳವಡಿಸಿಕೊಂಡ್ರು. ನೋಡ್ರಿ ಎಷ್ಟು ಚಂದ ಐತಿ ಈ ಘಟನೆಗಳು, ಎಷ್ಟು ಚಂದ ಅದಾವ. ಹಂಗ ಮನದ ಮರೆಯಲ್ಲಿ ನಿಂತು, ಈ ಮನದ ಮರೆಯಲ್ಲಿ ನಿಂತು ನೀನು ಆಡಿಸಿದಡೆ ನಾನು ಆಡಿದೆನಲ್ಲದೆ. ನೀ ನನ್ನ ನಿಂತು ಕುಣಸಾಕತ್ತೀಯೋ ಮರಾಯ, ನೀ ಆಡಿಸಿದಡೆ ನಾ ಆಡಾಕತ್ತೀನಿ, ನೀ ಆಡಿಸಿದ್ರೆ ನಾ ಆಡಾಕತ್ತೀನಿ, ನೀ ಆಡಿಸಿದರೆ ನಾ ಆಡಿದೆನಲ್ಲದೆ ಎನಗೆ ಬೇರೆ ಸ್ವತಂತ್ರವೇ ಹೇಳ. ನನಗೇನಾರ ಸ್ವತಂತ್ರ ಐತೇನ್? ಇಲ್ಲ. ಅಖಂಡೇಶ್ವರ, ನೀ ನನ್ನೊಳಗದಿವಯ್ಯಪ್ಪ. ನಾ ಎದ್ರದಿದಿ, ಕುಂತ್ರದಿದಿ, ಮಲಗಿದ್ರದಿದಿ, ಮಾತಾಡಿದ್ರದಿದಿ, ಕಣ್ಣೊಳಗೆ ಕಣ್ಣಾಗಿ ನೀ ಇದ್ದೆಯಯ್ಯ, ಕಿವಿಯೊಳಗೆ ಕಿವಿಯಾಗಿ ನೀನಿದ್ದೆಯೊಳಗೆ, ನಾಲಿಗೆ ಒಳಗೆ ನಾಲಿಗೆಯಾಗಿ ಇದ್ದೆಯಯ್ಯ, ಚರ್ಮದೊಳಗೆ ಚರ್ಮವಾಗಿದ್ದೆಯಯ್ಯ, ನನ್ನ ನಡೆವಲ್ಲಿ, ನನ್ನ ನುಡಿವಲ್ಲಿ, ನನ್ನ ಸರ್ವಾಂಗದಲ್ಲಿ ನೀನಿದ್ದೆಯಯ್ಯ. ಶಿವಶಿವ ಅಖಂಡೇಶ್ವರ, ನೀ ಅದಿ ಅಂತ ನಾ ಅದಿನೋಯಪ್ಪ. ನೀನು ಇಷ್ಟೆಲ್ಲ ಮಾಡಿ ಯಾರಿಗೂ ಕಾಣದಂಗದಿದಿ. ಮನುಷ್ಯ ನೋಡಿದ್ರೆ ಇಟ್ಟು ಮಾಡಿ ನಾ ಮಾಡೇನಂತ ತೋರ್ಸಕ್ ಹೊಕ್ಕನ. ದೇವರಿಗೂ ಮನುಷ್ಯನಿಗಿರುವ ವ್ಯತ್ಯಾಸ ಏನು? ದೇವ ಮಾಡಿ ಮಾಡದಂಗೆ ಕುಂತಾನ, ಮನುಷ್ಯ ಎಲ್ಲ ಮಾಡಿ ನಾ ಮಾಡೇನಂದಾನ. ಅದಕ್ಕೆ ಮನುಷ್ಯ ಎಂದು ದೇವರಾಗ್ಲಿಲ್ಲ. ಆ ಮನುಷ್ಯ ತನ್ನೊಳಗಿನ ಅಹಂಭಾವವನ್ನು ಅಳೆದು, ಸೋಹಂ ಅಳೆದು, ದಾಸೋಹಂಭಾವದಿಂದ ಹೋದಾಗ ಅವ ಶಿವನೇ ಆಗುತ್ತಾನೆ. ಇದುವೇ ದಾಸೋಹ ಸೂತ್ರ ನೋಡಿ. ಇದನ್ನು ಶರಣರು ಕೊಟ್ಟರು ನಮಗೆ ನೋಡಿ. ಇದು ದಾಸೋಹ ಸೂತ್ರ. ಇದು ವಿಶೇಷವಾದದ್ದು, ಇದು ಅದ್ಭುತವಾದದ್ದು. ಇದು ಇದು ಎಲ್ಲಿಂದ ಬಂತು? ಜಗತ್ತಿನ ಎಲ್ಲಿ ಹೋದ್ರೂ ಮೃತ್ಯುವಿಂದ ಕೂಡೈತಿ. ಬ್ರಹ್ಮಾಂಡ ಮೃತ್ಯುವಿನಿಂದ ಕೂಡೈತಿ. ಬೆಳಕೀವ ಸೂರ್ಯಚಂದ್ರರೇ ಒಂದು ದಿನ ಕರಿ ಹೊಕ್ಕಾರ, ನಕ್ಷತ್ರಗಳು ಸತ್ತೊಕ್ಕಾವ್, ಗ್ಯಾಲಕ್ಸಿಗಳು ಸತ್ತೊಕ್ಕಾವ್. ನಮ್ಮನ್ನು ಬಿಟ್ಟು ಕೋಟಿ ಕೋಟಿ ವರ್ಷ ದೂರದಲ್ಲಿರುವಂತ ಬೇರೆ ಬೇರೆ ಗ್ರಹ ನಕ್ಷತ್ರಗಳು ಅವು ಒಂದಿನ ಇಲ್ಲಕ್ಕವ. ಇಲ್ಲಿ ಬಯಲು ಅನ್ನೋದು ಒಂದೈತಿ. ಆ ಬಯಲಿನೊಳಗೆ ನಾವು ಬಂದೀವಿ, ಸ್ವಲ್ಪ ದಿನ ಇದ್ದು ಹೋಗ್ತೀವಿ. ಆದರೆ ಇಲ್ಲಿ ಎಂದೆಂದು ಸವಿಯಲಾರದ ಸಂಪತ್ತು ಗಳಿಸ್ಬೇಕಾದ್ರ, ಎಂದೆಂದು ಹಾಳಾಗಲಾರದ ಸಂಪತ್ತು ಗಳಿಸ್ಬೇಕಂದ್ರ ಅದು ಎಂಥದ್ದಂದ್ರ ಧನವ ಗಳಿಸಬೇಕಿಂತದ್ದು, ಅದು ಯಾರಿಗೂ ತಿಳಿಯದಂತಹದ್ದು. ಅಬ್ಬಬ್ಬಬ್ಬ ನೋಡ್ರಿ, ಧನವ ಗಳಿಸಬೇಕಿಂತದ್ದು, ಅದು ಯಾರಿಗೂ ತಿಳಿಯದಂತಹದ್ದು. ಅಜ ಹರಿ ಸುರ ಮನು ಮುನಿಗಳು ಹೌದು ಹೌದು ಅನ್ನುವಂತಹದ್ದು, ಬಯಲೊಳಗಿಟ್ಟರ ಕದಿಯಲು ಬಾರದಂತಹದ್ದು, ಯಾರೋ ಅಣ್ಣತಮ್ಮರು ಪಾಲು ಕೇಳಾಕ ಬಾರದಂತಹದ್ದು, ಧನವ ಗಳಿಸಬೇಕಿಂತಹದ್ದು, ಅದು ಯಾರಿಗೂ ತಿಳಿಯದಂತಹದ್ದು ಅಂತ ಕಡಕೋಳದ ಮಡಿವಾಳಪ್ಪ ಹೇಳಿದ. ಅದನ್ನ ನಮ್ಮ ಶರಣರು ಶೂನ್ಯ ಸಂಪಾದನೆ ಅಂತ ಕರೆದ್ರು. ಏನ್ ಕರೆದ್ರು? ಶೂನ್ಯ ಸಂಪಾದನೆ, ಶೂನ್ಯ ಸಂಪಾದನೆ.
ಯಾಕಂದ್ರೆ ಈ ಜಗವೆಲ್ಲವೂ ಶೂನ್ಯವೇ. ಆ ಶೂನ್ಯವನ್ನ ಮಾಡಿದವನು ನಿಶೂನ್ಯನಾದ ಪರಮಾತ್ಮನೇ. ತನ್ನ ಲೀಲೆಗಾಗಿ ಇದನ್ನೆಲ್ಲ ಮಾಡ್ಯಾನ. ಇಲ್ಲಿ ಬಂದೀವಿ, ಒಂದು ದಿವಸ ನಾವು ಇದ್ದು ಹೋಗೋವರದೀವಿ. ಬಂದು ಕರೆಯದ ಊರಿಂದ ಬಂದವರು ನಾವೆಲ್ಲ. ಅಬ್ಬಬ್ಬ, ಎಂಥ ಮಾತು! ಎಲ್ಲಿಂದ ಬಂದೀವಿ? ಕರೆಯದ ಊರಿಂದ ಬಂದವರು ನಾವೆಲ್ಲ. ಕರಿಲಾರದ ಊರಿಂದ ಬಂದೀವಿ ಅಂತ ಹೇಳದೆ ಒಂದು ದಿನ ಹೋಗೋವರು ನಾವೆಲ್ಲ. ಹೇಳಲಾರ್ದ ಹೊಕ್ಕಿವಿ ಅಂತ ನಾವು ಹೇಳಾರ್ದ ಹೊಕ್ಕಿವಿ. ಮಹಾತ್ಮರಾಟ ಹೇಳಿ ಹೋಗ್ಯಾರ, ನಂದು ಮುಗೀತಪ್ಪ, ನಂದು ಮುಗೀತಿನ್ನ, ನಂದು ಮುಗೀತಪ್ಪ ಅಂತೇಳಿ. ಅವ್ರು ಯಾಕೆ ಹೇಳಿ ಹೋಗ್ಯಾರ ಅಂದ್ರೆ ಗೊತ್ತಿತ್ತು ಅವ್ರಿಗೆ, ಮಹಾತ್ಮರಾಗಿದ್ರು ಅವ್ರಿಗೆ, ಇಂಥ ದಿವಸ ನಾ ಹೊಕ್ಕೇನೆ ಅಂತೇಳಿ. ಉಳ್ದವ್ರು ಹೇಳ್ತಾರ, ಹೇಳಾಕಾರ ಬರ್ತೈತೇನ್? ಇಲ್ಲ. ಹಾದದ್ದು ಕಳೆದದ್ದು ಎಷ್ಟು ದಿವಸ ಅದಾವ ಅನ್ನೋದು ಗೊತ್ತದಾವ ನಮಗೆ. ಮೂವತ್ತು ಹೋಗಿರ್ಬೋದು, ನಲವತ್ತು ಹೋಗಿರ್ಬೋದು, ಅರವತ್ತು ಹೋಗಿರ್ಬೋದು, ಎಪ್ಪತ್ತು ಹೋಗಿರ್ಬೋದು. ಉಳ್ದದ್ದು ಎಷ್ಟು ಅದಾವ ಅಂತ ಕೇಳಿದ್ರೆ ಇಲ್ಲ. ಎಷ್ಟು ಹೋಗ್ಯಾವ ಅನ್ನೋದು ನಮಗೆ ದಿವಸ ಗೊತ್ತದಾವ. ಎಪ್ಪತ್ತು ಹೋದ ನೋಡ್ರಿ ನಾನು ಈಗ ಅನ್ಬೋದು. ಇನ್ನು ಉಳ್ದದ್ದು ಎಷ್ಟು ಅದಾವ ಅಂದ್ರೆ ಮೂವತ್ತು ಅದಾವ ಅನ್ನಕ್ಕೆ ಬರ್ತೈತೇನು? ಇಲ್ಲ. ಇಪ್ಪತ್ತು ಅನ್ನಕ್ಕೆ ಬರ್ತೈತಿ? ಇಲ್ಲ. ಇಪ್ಪತ್ತು ವರ್ಷನೂ ಆಗ್ಬೋದು, ಇಪ್ಪತ್ತು ತಿಂಗಳು ಆಗ್ಬೋದು, ಇಪ್ಪತ್ತು ನಿಮಿಷನೂ ಆಗ್ಬೋದು, ಇಪ್ಪತ್ತು ಸೆಕೆಂಡು ಆಗ್ಬೋದು. ಹೋಗ್ರಿ ಹಿಂಗ ಅಂತ ತಿಳ್ಕೊಂಡು ನಿಖರವಾಗಿ ಹೇಳಕ ಬರೋದಿಲ್ಲ. ಯಾಕೆ? ಯೋಗಿ ಹೇಳಬಲ್ಲ, ಶರಣನ ಹೇಳಬಲ್ಲ, ಶಿವಯೋಗಿ ಹೇಳಬಲ್ಲ. ಅವ ಇಚ್ಛಾಮರಣಿ. ಅವನಿಗೆ ಆತ್ಮ ಪರಮಾತ್ಮನ ಕೀಲು ಗೊತ್ತೈತಿ. ಜೀವ ದೇಹದ ಭಾವವನ್ನು ಅಳಿದು ಶರೀರ ಆತ್ಮದ ಆ ತೊಡಕನ್ನ ಬಿಚ್ಚಾನಂದ ಬಳಿಕ ಅವನಿಗೆ ಗೊತ್ತೈತಿ, ಇದು ಎಲ್ಲಿಗೆ ಬಂದತಿ, ಎಲ್ಲಿಗೆ ಹೋಗತಿ, ಯಾವಾಗ ಹೋಗತಿ, ಇದ್ರ ಟೈಮ್ ಏನು ಹೇಳಿ ಕೇಳಿ ಹೊಕ್ಕಾರ ಅವ್ರ ಮಹಾತ್ಮರು. ಯಾಕಂದ್ರೆ ಅವ್ರಿಗೆ ದುಃಖನ ಇಲ್ಲ, ಗೆದ್ದ ಹೋಗ್ಯಾರ. ಇದ್ರರ ಏನು ಹಾದ್ರರ ಏನು, ಅವ್ರು ಗೆದ್ದ ಹೋಗ್ಯಾರ. ನಮ್ಮ ಹೋಗಾಕ ಬಂದ್ರೂ ಮನಸ್ಸಿರೋದಿಲ್ಲ. ಕಾರಣ ಮೋಹ, ದುಃಖ. ಹೋಗುದು ಬಂತು, ಅದಕ್ಕಂತನ ಪರಮಾತ್ಮ ಎಲ್ಲಾನು ಗೊತ್ತಾಗುವಂಗಿಟ್ನಂತ ಕೇಳಿದ್ರಂತವ್ನು, ಎಲ್ಲವನ್ನ ಮಾಡಿಟ್ಟಿ ಶಿಶುನಾಳಧೀಶ, ಎಲ್ಲವನ್ನ ಮಾಡಿಟ್ಟಿ, ಕೊನೆಗೆ ಮರಣವನ್ನ ಬರುವುದನ್ನು ತಿಳಿಸದೆ ಏಕೆ ಬಿಟ್ಟೆ ಅಂತ ಕೇಳಿದ್ರೆ, ಅದನ್ನು ತಿಳಿಸಿದ್ರೆ ನನಗೆ ಉರುಳೈತೆ ಅಂತೇಳಿ ಅದನ್ನ ಗೌಪ್ಪಿಟ್ಟುಬಿಟ್ನಂತ ನೋಡ್ರಿ. ಯಾರು? ಪರಮಾತ್ಮ ಗೌಪ್ಪಿಟ್ಟುಬಿಟ್ನಂತಂದ್ರೆ ಅದನ್ನು ತಿಳಿಸೋದಿಲ್ಲ ಅಂದಂತವ. ಅದನ್ನು ತಿಳಿಸೋದಿಲ್ಲ. ಮತ್ತೆ ತಿಳ್ಕೊಂಡವ್ರು ಯಾರದಾರ? ನೀ ನಿನಗೆ ತಿಳ್ಕೊಬೇಕನ್ನೋ ಇಚ್ಛೆ ಐತದಲ್ಲ, ನೀವು ಒಬ್ಬ ಸಾಧಸು, ನೀವು ಒಬ್ಬ ಸಾಧಸು, ಎಲ್ಲಾರದು ತಿಳಿಯುವಂಗ ನಾ ಯಾಕೆ ಇಡಕ್ ಹೋಗ್ಲಿ, ಹಂಗೇನಾರ ಇಟ್ಟು ಗಿಟ್ರೆ ಅನಾಹುತ ಆಗಿಬಿಡ್ತತಿ. ಪ್ರಯತ್ನ ನಡಿಲೆ, ಹೋರಾಟ ನಡಿಲೆ, ಸಂಘರ್ಷಗಳ ನಡಿಲೆ, ಸಾಧನೆ ನಡಿಲೆ, ಪೂರ್ಣ ಆಗಲಿ ಬಿಡ್ಲಿ, ಆದರೆ ಸಾವು ಮಾತ್ರ ಹಿಂಗ ಬರ್ತೈತೆ ಅನ್ನುವಂಥದ್ದು ಮನುಷ್ಯರಿಗೆ ಅದನ್ನ ಆತ ಕಲ್ಪಿತವಾಗಿ ಕಾಣದಂಗಿಟ್ಟ, ಪ್ರಶ್ನಾರ್ಥಕವಾಗಿಟ್ಟ. ಇದು ಪರಮಾತ್ಮ ಮಾಡಿದ ರಹಸ್ಯ. ಶಿಶುನಾಳಧೀಶ ಒಂದ ಕೊಟ್ಟಾನು, ಒಂದ ಬಿಟ್ಟಾನು, ಜೀವಿಗಳ ಸೃಷ್ಟಿಸಿ ಲೀಲೆಯಾಡ್ಯಾನು, ಉಣಲುಡಲು ಎಲ್ಲ ಇಟ್ಟಾನು. ನೋಡಿ ಶರೀಫರು ಹೇಳ್ತಾರೆ ಈ ಮಾತನ್ನು. ಉಣಲು ಉಡಲು ಶ್ರೀಮಂತಿಕೆ ಕೊಟ್ಟಾನು ಶಿಶುನಾಳಧೀಶ. ಶಿಶುನಾಳಧೀಶ ದೇಹದೊಳಗ ಸ್ವಾಸ್ಥ್ಯವಿಲ್ಲದಂತೆ ಮಾಡಿಬಿಟ್ಟಾನು. ಅಬಾಬಾಬ, ಉಣ್ಣ ಕೊಡಕ್ಕೆಲ್ಲ ಕೊಟ್ಟಿರ್ತಾನಂತ, ಮೈತುಂಬ ರೋಗ ಇಟ್ಟು ಬಿಟ್ಟಿರ್ತಾನಂತ. ಏನ್ ಮಾಡೋದಪ್ಪ ತಗೊಂಡಿದ್ದನ?
ಶಿಶುನಾಳಧೀಶ ಸಂಬಂಧಗಳ ಗಟ್ಟಿ ಕೊಟ್ಟಾನು. ಶಿಶುನಾಳಧೀಶ ಅದನ್ನು ಅನುಭವಿಸಲಾರದ ಆಯುಷ್ಯ ಇಟ್ಟಾನು. ಅಬ್ಬಬ್ಬ, ಸಂಬಂಧರ ಜಗ್ಗದವು, ಸಂಬಂಧಿಕರು ಜಗ್ಗದಾರ, ಏನು ಮಾಡೋದು? ಆ ಸಂಬಂಧಿಕರು ಕೂಡ ಸಂತೋಷದ ಕ್ಷಣ ಕಳಿಬೇಕಾದ್ರೆ ಆಯುಷ್ಯನೇ ಇಲ್ಲ ಅಂತ ನಮಗೆ ನೋಡಿ ಎಂಥ ಬದುಕಿ ಕೊಟ್ಟಾನ. ಶಿಶುನಾಳಧೀಶ ಒಂದ ಕೊಟ್ಟ ಒಂದ ಬಿಟ್ಟಾನು. ಶಿಶುನಾಳಧೀಶ ಏನು ದಿಟ್ಟ ನೀನು ದಿಟ್ಟಾನು. ಶಿಶುನಾಳಧೀಶ ಎಲ್ಲ ಎಲ್ಲವನ್ನೆಲ್ಲ ಮಾಡ್ಯಾನು. ಶಿಶುನಾಳಧೀಶ ಎಲ್ಲರಿಗೂ ಎಲ್ಲವನ್ನ ಕೊಡದಂಗ ಬಿಟ್ಟಾನು. ಯಾಕೆ ಇಟ್ಟು ಕೊಟ್ರೆ ಇಟ್ಟು ಅಹಂಕಾರ ಬಂತಿವ್ರಿಗೆ, ಇನ್ನು ಎಲ್ಲ ಕೊಟ್ರೆ ಇನ್ನೇನಾಕತ್ತೆ ಅಂತೇಳಿ ಕೆಲವು ಕೊಟ್ಟು ಕೆಲವು ಅತೃಪ್ತಿ ಇಟ್ಟಾನಂತ ನೋಡ್ರಿ. ವೈವಿಧ್ಯಗಳು ಎಲ್ಲರನ್ನು ಒಂದ ನಮೂನಿ ಯಾಕೆ ಇಟ್ಟಿಲ್ಲ ಅಂದ್ರೆ ವೈವಿಧ್ಯಗಳು ಒಂದ ನಮೂನಿ ಇಟ್ಟು ಬಿಟ್ರೆ ಏನಕ್ಕಿತ್ತು? ಶರಣಬಸಪ್ಪನವ್ರ ಪುರಾಣದಾಗ ಬರ್ತೈತಲ್ಲ, ಮಕ್ತಂಪುರದ ಒಬ್ಬ ಹಡಪದ ಹೆಣ ಕ್ಷೌರಿಕ ಬರೇ ತನ್ನ ಹೆಂಡತಿಯನ್ನು ಮೂಗ ಕೊಯ್ಬೇಕು, ಆಕೆಯ ಸೌಂದರ್ಯವನ್ನು ನೋಡಿ ಆಕೆ ಮೂಗು ಕೊಯ್ಬೇಕು, ಆಕೆ ಮೂಗು ಕೊಯ್ಬೇಕು, ಎಲ್ಲಿ ಆಕಿನ ಕಾಯ್ಕುಂತ ಕುಂದಿರ್ಲಿ ಅಂತ ಸಂಶಯ ಮಾಡ್ತಿದ್ದೀವ. ಯಾರು? ಮಕ್ತಂಪುರದ, ಇಲ್ಲ ಕಲಬುರಗಿಯಲ್ಲಿ ಬರುವಂಥ ಮಕ್ತಂಪುರದ ಒಬ್ಬ ಹಡಪಿಗ. ತಲೆ ಕೆಟ್ಟು ಹೋತು, ದಿವಸ ಉದ್ಯೋಗ ಬಿಟ್ಟು ಎಲ್ಲ ಬಿಟ್ಟ ಬರೀ ಹೆಂಡತಿ ಕಾವಲು ಮಾಡ್ಕೊಂತ ಕುಂತ. ಕೊನೆಗೆ ಎಷ್ಟು ದಿವಸ ಕಾಯೋದು ಬರ್ತೈತಿ? ಆಕೆಯ ಸೌಂದರ್ಯಕ್ಕೆ ಮಾರಕವಾದದ್ದು ಯಾವುದು ಮೂಗಲ್ಲ, ಆ ಮೂಗ ಕೋದ್ಬಿಟ್ರೆ ಚಿಂತೆ ಬಿಟ್ಟು ಹೋಗತ್ತಲ್ಲ ಅಂತ ಮೂಗು ಕೊಯ್ಯಾಕ ಹೊಕ್ಕಾನ, ತಪ್ಪಿಸಿಕೊಂಡು ಹೋಗ್ತಾಳಾಕಿ ದಾಸೋಹ ಕಡೆ. ಶರಣಬಸವೇಶ್ವರರ ದಾಸೋಹದ ಕಡೆ ಹೋಗ್ತಾಳೆ. ಶರಣಬಸಪ್ಪನವರು ದಾಸೋಹದ ಮಹಾಮನೆಯಲ್ಲಿ ಕುಂತಿರ್ತಾರೆ ಅಜ್ಜವರು ಅಪ್ಪವರು. ಅತ್ಕೊಂತ ಹೋಗ್ತಾಳೆ, ಯಪ್ಪ ಏನು ಮಾಡೋದು, ಸೌಂದರ್ಯ ಕೊಟ್ಟಿ ಆದ್ರೆ ಸಂಶಯದ ಗಂಡನ ಕೊಟ್ಟಿ, ನಾವು ಏನು ಮಾಡೋದು? ಸೌಂದರ್ಯ ಏನೋ ಕೊಟ್ಟಿ, ಆದ್ರೆ ಅದನ್ನ ಅನುಭವಿಸುವಂತ ಗಂಡ ಇರೋ ಬದಲಿ ಸಂಶಯ ಮಾಡೋ ಗಂಡನ ಕೊಟ್ಟಿ, ಇದ್ರ ಬದ್ಲಿ ಕುರುಪಿಯಾಗಿ ಕುಂಟಿಯಾಗಿ ಹುಟ್ಟಿದ್ರೆ ಚಲೋ ಇತ್ತೇನೋ ಅಂತ ಅನ್ನಕತ್ಲು. ಹೋಗುವ ಅಲ್ಲಿ ದಾಸೋಹದ ಮನೆಗೆ ಹೋಗಲಿ, ಅಲ್ಲೆಲ್ಲರೂ ಅಡಿಗೆ ಮಾಡಕತ್ತಾರ, ಹಸು ಮಾಡಕತ್ತಾರ, ಹೋಗಂದ್ರು. ಆಕೆ ಹೋಗಿ ದಾಸೋಹದ ಮನ್ಯಾಗ ಹಸನು ಮಾಡ್ಕೊಂತ ಕುಂತ್ಲು. ಇವ ಬಂದು ಕೈಯಾಗ ಕತ್ತಿ ಹಿಡ್ಕೊಂಡ ಬಂದಿದ್ದಿವ ಕೊಯ್ಬೇಕಂತೇಳಿ. ನೋಡ್ರಿ, ಯಾರು? ಹಡಪಿಗ, ಮಕ್ತಂಪುರದ ಹಡಪಿಗ. ಶರಣಪ್ಪ, ನನ್ನ ಹೆಂಡತಿ ನಿನ್ನ ಮಠದ ಕಡೆ ಓಡಿ ಬಂದಾಳ, ನಿನ್ನ ದಾಸೋಹದ ಮನೆ ಕಡೆ ಬಂದದ್ ನಾನು ನೋಡಿನಿ, ಎಲ್ಲದಾಳ ನನ್ನ ಹೆಂಡತಿ ತೋರಿಸು, ಇಲ್ಲದಿದ್ರೆ ಈ ಚಾಕು ತಗೊಂಡಿಲ್ಲ ನಿನ್ನ ಮುಂದೆ ಚುಚ್ಕೊಂಡು ಸತ್ತೋಕ್ಕೇನೆ ಅಂತ ಹೇಳ್ತಾನ. ಎಲೇ ಹುಚ್ಚ, ಒಂದು ಹೆಣ್ಣಿಗಾಗಿ, ಒಂದು ಹೊನ್ನಿಗಾಗಿ, ಒಂದು ಮಣ್ಣಿಗಾಗಿ ಜೀವನ ಕಳ್ಕೊಳ್ಳೋದಾಗಿತ್ತಂದ್ರೆ ಪರಮಾತ್ಮ ಮನುಷ್ಯರನ್ನ ಭೂಮಿ ಮೇಲೆ ಸೃಷ್ಟಿಸುವ ಅವಶ್ಯಕತೆ ಇದ್ದಿದ್ದಿಲ್ಲ ಅಂತ ಹೇಳ್ತಾರೆ ಶರಣಪ್ಪನವ್ರು. ನೋಡಿ, ದಾಂಪತ್ಯ ಅನ್ನೋದು ಪರಮಾತ್ಮ ಕೊಟ್ಟ ಪ್ರಸಾದ ಅದು. ಶರಣ ಸತಿಯಾಗಿ ಲಿಂಗಪತಿಯಾಗಿ, ಶರಣ ಸತಿಯಾಗಿ ಲಿಂಗಪತಿಯಾಗಿ, ಸತಿಪತಿಗಳು ಕೂಡಿ ಸಮರಸದಿಂದ ಪರಮಾತ್ಮನಿಗೆ ದಾಸೋಹ ಮಾಡೋದು ಬಿಟ್ಟು, ಜಂಗಮಕ್ಕೆ ದಾಸೋಹ ಮಾಡೋದು ಬಿಟ್ಟು ಹೆಂಡತಿ ಮೇಲೆ ಸಂಶಯ ಮಾಡಕತ್ತೀಯಲ್ಲೋ, ಎಂತ ಮೂರ್ಖದಿ ನೀನು, ಹೋಗ್ ಕರ್ಕೊಂಡೋಗಲ್ಲ ದಾಸೋಹದ ಮನೆಗೆ ಇರ್ಬೇಕು ನೋಡಂತಾರೆ. ಇವ ಹೋಗಿ ನೋಡ್ತಾನ, ದಾಸೋಹದ ಮನೆಯೊಳಗಿದ್ದ ಎಲ್ಲಾ ಹೆಣ್ಣು ಮಕ್ಕಳು ಅವನ ಹೆಂಡತಿ ಕಂಡಂಗ ಕಾಣ್ತಿರ್ತಾರೆ. ಅದು ಏನು ದೊಡ್ಡ ಆಗದಲ್ಲ ಬಿಡ್ರಿ, ನಡೀತಾವಂತ ಘಟನೆಗಳಾಕ್ಕವ. ಆ ಸಿದ್ಧಿ, ಆ ಸಾಮರ್ಥ್ಯ, ಆ ತಪಸ್ಸಿದ್ದವ್ರಿಗೆ ಏನು ದೊಡ್ಡದಲ್ಲ. ಪವಾಡಗಳು ನೂರಕ್ಕೂ ನೂರು ಅದಾವ, ಹಂಡ್ರೆಡ್ಕ್ಕೆ ಹಂಡ್ರೆಡ್ ಅದಾವ, ಸುಳ್ಳಲ್ಲ, ಸತ್ಯವೇ, ನಾವು ಒಪ್ಕೊಂತೀನಿ. ಇನ್ನು ಉಳಿದವರು ವೈಚಾರಿಕರು ಒಪ್ಕೊಂತಾರೋ, ಉಳಿದು ಬಸ್ಸು ತತ್ವದವ್ರು ಒಪ್ಕೊಂತಾರೋ, ಅದು ಅವ್ರಿಗೆ ಬಿಟ್ಟದ್ದು, ನಾ ಮಾತ್ರ ಒಪ್ತೀನಿ.
ಯಾಕಂದ್ರೆ ನಮ್ಮ ಜೀವನದಲ್ಲೇ ಎಷ್ಟೋ ಘಟನೆಗಳಾಗ್ಯಾವಂದ್ರೆ ಮತ್ತು ಪ್ರಾಮಾಣಿಕರಿಸಿ ಆಗ್ಯಾವಂದ್ರೆ ಅದನ್ನ ಇಲ್ಲ ಅಂತ ಅನ್ನಕ್ಕೆ ನಾವು ಹೆಂಗಾಕತಿ? ಸತ್ಯ ಐತಿ ಅದು. ಶರಣನಲ್ಲಿ ಬದುಕು ಪವಿತ್ರ ಇತ್ತು, ಶುದ್ಧಿತ್ತು, ಆತನ ತನು ಮನ ಭಾವ ಬ ಪುರುಷ ಇತ್ತು ಅಂದ್ರೆ ಪವಾಡಗಳ ಅವನ ಬದುಕ ನಿತ್ಯ ಪವಾಡ ಆಗಿ ಹೋಕತಿ. ಏನ್ ದೊಡ್ಡಾಗದ, ಅವ ಕಲ್ಲು ಕೊಟ್ಟರು ಚಿನ್ನ ಆಗಿ ಹೋಕತಿ. ಅದು ಅದು ಅದನ್ನ ಆತನ ಶಕ್ತಿ ಅದು. ಮತ್ತೆ ಈಗ ನಡೆದಾಡೋ ದೇವರದಾರಲ್ಲ ಯುವಕರ ಶಕ್ತಿ ಅಲ್ಲದು. ಅವನು ಶರಣ. ಮತ್ತೆ ಅವ ಹೇಳ್ಕೊಳ್ಳೋದಿಲ್ಲ. ಅವ ಅವ ಹೆಂಗಿರ್ತಾನಂದ್ರೆ ಶರಣ ಲೋಕದ ಕಣ್ಣಿಗೆ ಹುಚ್ಚಾಗಿರ್ತಾನಂತವ. ಷಣ್ಮುಖ ಶಿವ ಹೇಳ್ತಾರಲ್ಲ ಜೇವರಿಗೆ ಅಪ್ಪ ಅವರು, ಷಣ್ಮುಖ ಶಿವಗಳು ಹುಚ್ಚನಾಗಿರಬೇಕು ಜನರ ಕಣ್ಣಲ್ಲಿ, ಮಚ್ಚನಾಗಿರಬೇಕು ಭವ ಸಂಸಾರದಲ್ಲಿ, ಎಚ್ಚರಿರಬೇಕು ನಡೆನುಡಿಗಳಲ್ಲಿ, ಮನ ಅಚ್ಚೊತ್ತಿರಬೇಕು ಲಿಂಗದಲ್ಲಿ, ಇಂತೀ ಗುಣವುಳ್ಳಡೆ ಅವನೇ ಶರಣ ನೋಡ ಅಖಂಡೇಶ್ವರ ಅಂತ ಹೇಳ್ತಾರೆ. ಹಂಗಿರ್ತಾನ ಅವ ಶರಣ. ನಾ ಶರಣಾಗೇನಂತ ಹೇಳ್ಕೊಳಕ್ಕೂ ಬರೋದಿಲ್ಲ, ಹೇಳ್ಕೊಂತಿರ್ತಾನ ನೋಡಿ ಕೆಲವು, ನಾ ನಡೆದಾಡೋ ದೇವರಾಗೇನಂತೇಳಿ. ನಡೆದಾಡೋ ದೇವರೆಲ್ಲ ಅಡ್ನಾಡ್ಯಾಗ ಹೋದ್ರು ಎಂದರ ಶರಣಾಗಕ್ಕೆ ಸಾಧ್ಯ ಐತೇನು? ಶರಣಾಗೋದಂದ್ರೆ ಏನು ಹುಡುಗಾಟಿಗೇನು? ಏನಾರ ಆಗಬಹುದಂತ. ಶರಣಾಗೋದು ಭಾಳ ಕಷ್ಟ ಐತಂತ. ಹಂಗೆ ಶರಣಾಗೋದ ಕಷ್ಟ. ಈ ಜಗತ್ತಿನೊಳಗೆ ಏನು ಬೇಕಾದ್ದಾಗಬಹುದು, ಶರಣಾಗೋದು ಬಹಳ ಕಷ್ಟ. ಒಮ್ಮೆ ನೀ ಶರಣಾದಿ ನಿನಗ ಮರಣವೇ ಇಲ್ಲ ಅಂತ ನೋಡು. ಅವ ಅದ್ಭುತ. ಶರಣಾದ್ರೆ ಮರಣನೇ ಇಲ್ಲ ಅವಂಗ, ಶಾಶ್ವತವ. ಪರಮಾತ್ಮ ಸತ್ತಿಲ್ಲ, ಶರಣನು ಎಂದು ಸಾಯುವುದಿಲ್ಲ. ಪರಮಾತ್ಮ ಹುಟ್ಟಿಲ್ಲ, ಶರಣ ಎಂದು ಹೊಳ್ಳಮಳ್ಳ ಹುಟ್ಟುವುದಿಲ್ಲ. ಅವನ ಇಚ್ಛ ಅದು. ಬೇಕಾದಾಗ ಭೂಮಿಗೆ ಬರ್ತಾನ, ಬೇಡಾದಾಗ ಹೊಕ್ಕನವ. ಅವನವನು ತಾಕತ್ತದು, ಶಿವಯೋಗದ ಶಕ್ತಿ ಅದು. ಅದನ್ನು ನಾವು ನೀವು ಪ್ರಶ್ನೆ ಮಾಡಕ್ಕೆ ಯಾರು? ನಾವೇ ಆಗಿಡ ತಪ್ಪಲ. ಅವನ ಸಾಮರ್ಥ್ಯ ಅದು, ಅವ ಗಳಿಸಿಕೊಂಡಾನ. ನೀ ದುಡಿದ ಸಂಪತ್ತು ನಿನ್ನಂತೆ ಗಳಿಸಿಕೊಂಡೆ ಅಂದ್ರೆ ಬೇಕಾದಂಗೆ ಖರ್ಚು ಮಾಡು, ನೀನು ಬೇಡ ನಾವ್ ಯಾವ ನಿನ್ನ ರೊಕ್ಕ ಅದು, ನೀ ಬೇಕಾದ ಮಾಡು, ನೀ ದುಡಿದು ಗಳಿಸಿಕೊಂಡಿ. ಹಂಗೆ ಶರಣ ತನ್ನ ಸಾಮರ್ಥ್ಯದಿಂದ ತಾನು ಗಳಿಸಿಕೊಂಡಿರ್ತಾನಂದ್ರೆ ಅವನ ಇಚ್ಛ ಅದು. ಶರಣನಿಗೆ ಲೋಕದ ಬಂಧನಗಳ ಇಲ್ಲ, ಅವನಿಗೆ ಹಂಗನ ಇಲ್ಲ, ಅವನಿಗೆ ಹಂಗು ಹರಿದು ಒಗದಂತ ಲಿಂಗ ಅವ. ಪರಮಾತ್ಮ ಬ್ಯಾರೆಲ್ಲ, ಅವ ಬ್ಯಾರೆಲ್ಲ. ಸುಮ್ಮನೆ ಲೋಕದ ದೃಷ್ಟಿ ಒಳಗೆ ಎಲ್ಲರೂ ಹೊಕ್ಕಾರಂತ ಅವನು ಹೋಗ್ಯಾನ. ಖರೆ ಹೇಳ್ಬೇಕಂದ್ರೆ ಹೋಗಿಲ್ಲವ, ಇವತ್ತಿಗೂ ಅದಾನ. ಎಲ್ಲಿ ಆ ಸತ್ಕಾರ್ಯಗಳು ನಡೀತಾವ ಅಲ್ಲಿ ಜೀವಂತವ ಅದಾನ. ಸುಮ್ಮನೆ ಹೋಗ್ಯಾರಂತ ನಾವಂತೀವಿ. ಎಲ್ಲಿ ಹೋಗ್ಯಾರ? ಹೋಗಿದ್ರೆ ಇವೆಲ್ಲ ನಡೀತಿದ್ವೇನು ಅನುಭವ ಮಂಟಪ, ಇವೆಲ್ಲ ಕಾರ್ಯಕ್ರಮಗಳು, ಇವೆಲ್ಲ ಎಲ್ಲರೂ ಎಂದರ ಸಾಧ್ಯನಾ? ಈ ಲೋಕದ ಮಂದಿ ತಿದ್ದಾಕ ಎಂದರ ಸಾಧ್ಯನಾ? ಯಾರ ಮಾತು ಯಾರು ಕೇಳ್ತಾರೆ ಈ ಭೂಮಿ ಮೇಲೆ? ಆದ್ರೂ ಇವತ್ತು ನಡೆದಾವ್. ಅವರು ಇಲ್ಲ ಅಂದ್ರೂ ಒಂಬೈನೂರು ವರ್ಷ ಕಾಣಾಕ ನಮ್ಮ ಕಣ್ಣಿಗಿಲ್ಲ, ಶರೀರ ಇಲ್ಲ, ಆದರೆ ಚೈತನ್ಯಗಳದಾವ್. ಅವೆಲ್ಲವೂ ಹಿಂದೆ ನಿಂತಿ ಕೆಲಸ ಮಾಡಿಸ್ತಾವ. ಸುಮ್ಮನೆ ನಾವು ಮಾಡ್ತೀವಿ ಅಂದಂಗಿಲ್ಲ. ಅದ ನಾವು ಒಳಗ ಹೇಳಿಲ್ಲ, ಮನದ ಮರೆಯಲ್ಲಿ ನಿಂತು ನೀನು ಆಡಿಸಿದಡಿ ನಾನು ಆಡಿದೆನಲ್ಲದೆ. ನೀ ಹಿಂದೆ ನಿಂತು ಆಡ್ಸಾಕತಿ ಅಂತ ನಾ ಆಡಕತ್ತೀನಿ. ಎನಗೆ ಬೇರೆ ಸ್ವತಂತ್ರವೇ ಹೇಳ ಅಖಂಡೇಶ್ವರ, ನೀ ಅದಿ ಅಂತ ನಾ ಅದಿನೋ ಮಾರಾಯ, ನೀನ ಕೈ ಬಿಟ್ಟೆ ಅಂದ್ರೆ ನಾನು ಗಾಳಿಪಟ ಆಗಿ ಹೋಗ್ಬಿಡ್ತೀನಿ, ಬಾಲಂಗಸಿ ಇಲ್ಲದ ಪಟ ಆಗಿ ಎಲ್ಲೋ ಹಾರಿ ಹೋಗ್ಬಿಡ್ತೀನಿ. ಶಿವ ನೀನದ್ದೀಯ, ಅಂದೂ ಇದ್ದೀಯ, ಇಂದೂ ಇದ್ದೀಯ, ಎಂದೆಂದಿಗೂ ನೀ ಇದ್ದೀಯ. ಶಿವ ಶಾಶ್ವತ, ಶಿವನೊಂದಿಗೆ ಶರಣನೂ ಶಾಶ್ವತ, ಅವನಿಗೂ ಮರಣಿಲ್ಲ ನೋಡಿ. ಇನ್ನು ಉಳಿದವ್ರಿಗೆ ಏನೈತೆ ಗೊತ್ತಿಲ್ಲ, ಅದು ಅವ್ರಿಗೆ ಗೊತ್ತು ನೋಡಿ. ಯಾಕಂದ್ರೆ ಅವ್ರ ಬಗ್ಗೆ ನಾ ಕಾಮೆಂಟ್ ಮಾಡಬಾರ್ದು, ಅವ್ರಿಗೆ ಬಿಟ್ಟದ್ದು ಅವ್ರವ್ರ ಧರ್ಮದ್ದು, ಅವ್ರವ್ರ ಪರಂಪರೆ ಅವ್ರಿಗೆ ಬಿಟ್ಟದ್ದು, ಅವ್ರು ಅದ್ರ ಬಗ್ಗೆ ಹೇಳ್ಕೊಳ್ಳಿ, ಅದಾರೋ ಇಲ್ಲೋ ಅನ್ನೋದು ಅವ್ರಿಗೆ ಗೊತ್ತು. ನನಗೆ ಮಾತ್ರ ಸ್ಪಷ್ಟ ಐತಿ, ಶಿವ ಶಾಶ್ವತ, ಶರಣನು ಶಾಶ್ವತ. ಶಿವನಿಗೂ ಸಾವಿಲ್ಲ, ಶರಣನಿಗೂ ಸಾವಿಲ್ಲ. ಶಿವ ಎಂದೆಂದೂ ಇರ್ತಾನ, ಶರಣ ಎಂದೆಂದಿಗೂ ಇರುತ್ತಾನೆ. ಇದು ಶಾಶ್ವತ, ನನಗೆ ಗೊತ್ತಿದ್ದು ಸತ್ಯ ಇದು.
ಅವನಿಗೆ ಎಲ್ಲರೂ ಹಂಗೆ ಕಾಣಕತ್ಬಿಟ್ರು. ಯಾರು ನನ್ನ ಹೆಂಡತಿ ಅಂತ ತಿಳ್ಕೊಳ್ಳಿ ಅಂದಿದ್ರಾಗ ಅವನು ಕೊನೆಗೆ ಹೊರಗೆ ಬಂದ. ಶರಣಪ್ಪನವ್ರ ಮುಂದೆ ಪಾದದ ಮೇಲೆ ಬಿದ್ದು ಅಳಕತ್ತ, ತಪ್ಪಾತು ತಪ್ಪಾತು ಅಂದಾಗ ಶರಣಪ್ಪನವ್ರು ಅಂದ್ರು, ರೂಪ ನೋಡಬಾರ್ದು ಹುಚ್ಚ, ರೂಪದ ಹಿಂದಿರುವಂತ ನಿರೂಪವನ್ನು ನೋಡ್ಬೇಕು, ಪರಮಾತ್ಮನನ್ನು ನೋಡ್ಬೇಕಂತ ಹೇಳ್ತಾರೆ. ರೂಪವನ್ನೇ ಕಂಡರು ನಿರೂಪವನ್ನೇ ಕಾಣರು ಅಂತ. ಬರೀ ರೂಪಾನ ಕಂಡ್ರಂತಿವ್ರು, ನಿರೂಪ ಕಾಣ್ಲಿಲ್ಲ ಅಂತ. ಜಗತ್ತಿನಲ್ಲಿ ರೂಪವನ್ನು ನೋಡಿ ಮಳ್ಳಾದ್ರು ರೂಪನ ಇಟ್ಟು ಚಂದ ಅದಾವು, ಈ ರೂಪವನ್ನು ಮಾಡಿದಂತ ಪರಮಾತ್ಮನುವ ನಿರೂಪಕ ಎಷ್ಟು ಚಂದ ಅದಾನಂತ ಅವನು ನೋಡಿ ಬಿಟ್ಟಿದ್ರೆ ಜಗತ್ತು ಚಂದ ಇದ್ದು ಬಿಡ್ತಿತ್ತಂತ. ನಾವು ಮಾಡಿದವನು ನೋಡಲಿಲ್ಲ, ಇದನ್ನೆಲ್ಲ ಮಾಡಿದವನು ಬಿಟ್ವಿ, ಮೂಗು ಕೊಟ್ಟವನು ಬಿಟ್ವಿ ಅಂತ ಮುಕ್ತಿ ಕೊಟ್ಟವನು ನೆನೆಸಿದ್ವಿ ಅಂತ ಹೇಳ್ತಾರೆ ನೋಡ್ರಿ ಜವಾರಿ ತತ್ವಪದದಲ್ಲಿ. ಮೂಗು ಕೊಟ್ಟವ ಪರಮಾತ್ಮ, ಮೂಗಿದ್ದ ಮೇಲೆ ಮೂಗುತಿ, ಮೂಗ ಇಲ್ಲ ಅಂದ್ರೆ ಮುಕ್ತಿ ಎಲ್ಲಿಂದ ಇಡವ್ರು ನೀವು? ಹಂಗ ಪರಮಾತ್ಮ ಅನ್ನವನೇ ಗಂಡವ, ಶಾಶ್ವತವ. ಅದಕ್ಕೆ ಅಕ್ಕ ಮಹಾದೇವರು ಹೇಳುದಿಲ್ಲೇನ್, ಜಗದ ಗಂಡರನ್ನೆಲ್ಲ ಹೆಂಡಿರನಾಗಿ ಆಳುವ ಗರುವನ ಕಂಡೆ. ಅಬ್ಬಬ್ಬ, ಜಗತ್ತಿನ ಎಲ್ಲಾ ಗಂಡರನ್ನೆಲ್ಲ ಹೆಂಡ್ರಾಗಿ ಆಳ್ಯಾನಂತವ. ಅವನ ಮುಂದೆ ಯಾರ ರಾಜನೂ ಇಲ್ಲಂತ, ಯಾವ ಮಂತ್ರಿನೂ ಇಲ್ಲಂತ. ಅವ ಮನಸ್ಸು ಮಾಡಿದ್ರೆ ಏನು ಬೇಕಾದ್ದಾಗ್ಯಾವಂತ. ಅನಾದಿ ಶಾಶ್ವತನಾದ ಪರಮಾತ್ಮ, ಅವನ ಇಚ್ಛೆದಾಗಿದೈತಂತ. ಅದಕ್ಕೆ ಶರಣಪ್ಪನವ್ರಂತಾರ, ರೂಪ ಕೊಟ್ಟಾನೋ ಪರಮಾತ್ಮ, ಅದನ್ನು ನೋಡಿ ಖುಷಿ ಪಡು, ಆನಂದ ಪಡು, ಅದ್ರ ಮೇಲೆ ಸಂಶಯ ಮಾಡಬೇಡಪ್ಪ ಅಂತ ಹೇಳಿ ಬುದ್ಧಿ ಹೇಳಿದ ಮೇಲೆ, ತಿಳುವಳಿಕೆ ಹೇಳಿದ ಮೇಲೆ, ತಪ್ಪಾತ್ರಿ ಕ್ಷಮಾ ಮಾಡ್ರಿ ನಾನು ಅಂದ್ಮೇಲೆ, ಹೋಗಿ ಕರೆ ಹೋಗಿ ನಿನ್ನ ಹೆಂಡತಿ ಅಂದಾಗ, ಅವಾಗ ಮತ್ತೆ ಯಾರ್ಯಾರು ಯಾವ ರೂಪದಾಗಿದ್ರು ಹಂಗ ಇದ್ರು, ಇವನ ಹೆಂಡತಿ ಮತ್ತೆ ಹೆಂಗೆ ಕಂಡ್ಲು ಹಂಗ ಕಂಡ್ಲು. ಅವಾಗ ಹೆಂಡತಿಯನ್ನು ಕರ್ಕೊಂಡು ಬಂದ, ಮುಂದೆ ಅವ ಯೋಗ್ಯ ಬದುಕನ್ನು ಬದುಕಿದ ಅಂತ ಶರಣ ಬಸವೇಶ್ವರರ ಜೀವನ ಚರಿತ್ರೆಯಲ್ಲಿ ಇಂಥದ್ದೊಂದು ಘಟನೆ ಬರ್ತದೆ. ಯಾಕೆ ಇದನ್ನ ಹೇಳಿದ್ನಂದ್ರೆ, ಇಲ್ಲಿ ಎಲ್ಲವೂ ಒಂದೇ ಥರದ ರೂಪಗಳನ್ನ ಯಾಕೆ ಇಟ್ಟಿಲ್ಲ ಅಂದ್ರೆ, ಅಲ್ಲಿ ಹೆಂಗ ದಾಸೋದ ಮನ್ಯಾಗ ಒಂದೇ ಥರದ ರೂಪದಾಗ ಎಲ್ಲರೂ ಕಂಡ್ರು, ಹಂಗೆ ಎಲ್ಲಾ ರೂಪಗಳು ಒಂದೇ ಥರ ಕಂಡು ಬಿಟ್ಟಿದ್ರೆ ಅನಾಹುತಗಳಕ್ಕವಂತ ಸ್ವಲ್ಪ ರೂಪಗಳನ್ನು ವ್ಯತ್ಯಾಸ ಇಟ್ಟಾನಂತವ, ಚೇಂಜಸ್ ಇಟ್ಟಾನ. ಆದರೆ ರೂಪಗಳ ಬದಲಿರ್ಬೋದು, ಎಲ್ಲ ರೂಪಗಳ ಒಳಗೆ ಕುಂತಂತ ನಿರೂಪಕ ಯಾರು? ಇದನ್ನೆಲ್ಲವನ್ನ ಮಾಡಿದ, ನಿರ್ಮಾಣ ಮಾಡಿದ ಪರಮಾತ್ಮ ಒಬ್ಬನೇ ಒಬ್ಬನೇ ಒಬ್ಬನೇ. ಸಕಲ ದೇಹಿಗಳೊಳಗೆ ನೀ ಗುಣಭರಿತನೆಂದು ನಿನಗೆ ನಾ ಮಣಿಯುತ್ತಿದ್ದ ಕಾರಣ ರಾಮನಾಥ ಅಂತ ತಿಳ್ಕೊಂಡು ಜೇಡರದಾಸಿಮಯ್ಯ ಹೇಳ್ತಾರೆ. ಹಂಗ ಆ ಒಳಗಿರುವಂತ ಆ ಪರಮಾತ್ಮ ಅವ ಎದರಿಂದ ಕಾಣ್ತಾನಂತ? ಊಟದಿಂದ, ನೋಟದಿಂದ, ಕೂಟದಿಂದ ಅಲ್ಲ, ಅವ ಎದರಿಂದ ಕಾಣ್ತಾನಂತ? ಅನುಭವದಿಂದ ಕಾಣ್ತಾನಂತ. ಎದರಿಂದ? ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ. ಅರಿವಿನ ತೃಪ್ತಿ, ಅರಿವಿ ಅರಿವು ಹಸಿತಂತ. ಅರಿವು ಒಂದ್ ಎರಡು ಮಾತು ಹೇಳಿ ನಾ ಮುಗಿಸ್ಬೇಕಾಗ್ತತೆ. ಅರಿವು ಈಗ ಮನುಷ್ಯರಿಗೆ ಹಸಿವಾದ್ರೆ ಉಣಿಸ್ಬೋದು, ಬೈಲ ಉಣ್ತೀನಿ ಅಂದ್ಬಿಟ್ರೆ ಇಡೀ ಭೂಮಿನ ನನಗೆ ಹಸಿದಿ ನನಗೆ ಉಣಿಸ್ರಿ ಅಂದ್ರೆ ಏಸು ಮನಿ ಅಡಿಗೆ ಉಣಿಸೋರು ನೀವು ಭೂಮಿಗೆ. ಪ್ರಭು ಹೇಳೋದಿಲ್ಲ, ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವರಯ್ಯ. ಮನುಷ್ಯರಿಗೆ ಚಳಿ ಆದ್ರೆ ಏನಾರ ಹೊಚ್ಚಬಹುದು. ನಮ್ಮೂರು ಮಗ್ಲಿರೋ ಗುಡ್ಡ ನಡಗಕತ್ತಂತ ನನಗೆ ಚಳಿ ಆಗಕತ್ತೈತಿ ತಂದು ಹೊಚ್ಚರಂದ್ರೆ ಗುಡ್ಡಕ್ಕೆ ಹೊಚ್ಚಕತ್ತೆ ನಾವು. ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವರಯ್ಯ, ಬಯಲು ಬತ್ತಲೆಯಾದಡೆ ಏನ ಉಡಿಸುವರಯ್ಯ. ಮನುಷ್ಯರಿಗೋ ಕಲ್ಯಾಣ ಮಂಟಪಕ್ಕೋ ಉಡಿಸ್ಬೋದು ನಾವು, ಒಂದ್ ಚಲೋ ಚಲೋ ಕಲ್ಟನ್ ಅರ್ಬಿ ತಂದು ಬಯಲಿಗೆ ಉಡಿಸ್ಬೇಕಂತ. ಇಡೀ ಬಯಲಿಗೆ ಎಲ್ಲಿಂದ ಉಡಿಸೋರು ನೀವು? ಅಜ್ಜನ ದೋತ್ರ ಮಡಚಲಾರೆ, ಅಮ್ಮನ ರೊಕ್ಕ ಎಣಸಲಾರೆ ಅಂದಂಗ ಆಕೈತಿ. ಒಂಥರ ಚುಟುಕ್ ಹೇಳ್ತಾರ ನೋಡಿ, ಹಂಗಾಕತಿ. ಇದನ್ನ ಎಂದೂ ಮಡ್ಸಕ್ಕೆ ಬರೋದಿಲ್ಲ. ಏನು ಉಡ್ಸೋರಪ್ಪ ನೀವು ಆಕಾಶಕ್ಕೆ? ಇಡೀ ಬಯಲಂತ ಬಯಲು ಹೇಳಕತ್ತಂತ, ನಾನು ಬೆತ್ತಲೆ ಆಗಿನಿ, ನನಗೆ ಏನಾರ ಉಡಿಸ್ರಿ ಅಂದ್ರೆ ಯಾವ ಬಯಲು ಉಡಿಸೋರು ನೀವು? ಬಯಲು ಬೆತ್ತಲೆಯಾದಡೆ ಏನ ಉಡಿಸುವರಯ್ಯ, ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವರಯ್ಯ ನೋಡಿ. ಹಂಗ ಒಳಗಿನ ಅರಿವು ಹಸಿದು ಬಿಡುತ್ತಂತದು, ಹಸಿವು ಆತಂತ ಅದಕ್ಕೆ. ಅಯ್ಯೋ ನನಗೆ ಹಸದೈತಿ, ನನಗೆ ಹಸಿವಾಗೈತಿ, ನನಗೇನಾದ್ರೂ ಉಣಸ್ರಿ ಅಂದ್ರ ಹೊಣ್ಣು ಕೊಟ್ಟು ನೋಡಿದ್ರಂತ ತೃಪ್ತಿ ಆಗ್ಲಿಲ್ಲ ಅಂತ. ಹೆಣ್ಣು ಕೊಟ್ಟು ನೋಡಿದ್ರು, ಹೆಣ್ಣಿಗೆ ಗಂಡು ಕೊಟ್ಟು ನೋಡಿದ್ರು, ಮಣ್ಣು ಕೊಟ್ಟು ನೋಡಿದ್ರು, ಹೊಣ್ಣು ಹೆಣ್ಣು ಮಣ್ಣು ಮುಗಿದು ತೃಪ್ತಿ ಆಗ್ಲಿಲ್ಲ. ಮತ್ತ ಸಂಗೀತ ಕೊಟ್ಟು ನೋಡಿದ್ರು, ಶಾಸ್ತ್ರ ಕೊಟ್ಟು ನೋಡಿದ್ರು, ಪುರಾಣಗಳನ್ನು ಕೊಟ್ಟು ನೋಡಿದ್ರು, ವೇದಗಳನ್ನು ಕೊಟ್ಟು ನೋಡಿದ್ರು, ಶಾಸ್ತ್ರಗಳನ್ನು ಕೊಟ್ಟು ನೋಡಿದ್ರು, ಆಗಮಗಳನ್ನು ಕೊಟ್ಟು ನೋಡಿದ್ರು, ತರ್ಕಗಳನ್ನು ಕೊಟ್ಟು ನೋಡಿದ್ರು, ಸತ್ಸಂಗಗಳನ್ನು ಕೊಟ್ಟು ನೋಡಿದ್ರು. ಏನು ಕೊಟ್ಟರು ಕಾದಂಬರಿ, ಕತೆ, ಕಾವ್ಯ, ನಾಟಕ ಎಲ್ಲಾ ಕೊಟ್ಟು ನೋಡಿದ್ರು ಅರಿವಿಗೆ ತೃಪ್ತಿ ಆಗ್ಲಿಲ್ಲ ಅಂತ. ಕೊನೆಗೆ ಇದು ಹಿಂಗ ತೃಪ್ತಿ ನನಗಿನ್ನೂ ತುಂಬಿಲ್ಲ, ಇನ್ನೂ ತುಂಬಿಲ್ಲ ಅಂದಾಗ ಹಂಗಾರೆ ಅರಿವು ತೃಪ್ತಿ ಆಗ್ಬೇಕಂದ್ರೆ ಇರೋದು ಒಂದ ದಾರಿ, ಇದಕ್ಕೆ ಇದಕ್ಕೆ ಅನುಭವವೇ ಆಶ್ರಯ ಅನ್ನೋದು ಗೊತ್ತಾತು. ಆ ಅನುಭವವನ್ನು ಕೊಡ್ಬೇಕಂದ್ರೆ ಅದಕ್ಕೆ ಅನುಭವ ಮಂಟಪ ಇರ್ಬೇಕಂತೇಳಿ ಬಸವಣ್ಣನವರು ಅನುಭವ ಮಂಟಪವನ್ನು ಮಾಡಿದರು ನೋಡಿ. ಆ ಅನುಭವ ಮಂಟಪದಲ್ಲಿ ಅರಿವಿನ ತೃಪ್ತಿಗೆ ಅನುಭವವೇ ಆಶ್ರಯ, ಅನುಭವ. ಅದಕ್ಕೆ ಲಿಂಗಾನುಭಾವಿಗಳ ಸಂಘದಿಂದ ನಿಮ್ಮನ್ನ ಕಂಡು ಕಂಡದೆರೆದ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳಬೇಕಾದ್ರೆ ಇಲ್ಲಿ ಎಲ್ಲಾ ಅನುಭವಗಳ ಸಣ್ಣವ ಅಂಗ ಲಿಂಗ ಆಗುವ ಅನುಭವ, ಆತ್ಮ ಪರಮಾತ್ಮನಾಗುವ ಅನುಭವ, ಶರಣ ಶರಣರೊಳಗೆ ಕೂಡಿ ಮಾಡುವ ಅನುಭವ ಏನೈತಲ್ಲ ಅದು ಜಗದ ಕಲ್ಯಾಣ, ಜನರ ಕಲ್ಯಾಣ, ಯುಗದ ಕಲ್ಯಾಣ, ತನ್ನ ಕಲ್ಯಾಣ, ಲೋಕ ಕಲ್ಯಾಣ, ಎಲ್ಲಾ ಕಲ್ಯಾಣಗಳನ್ನು ಒಳಗೊಂಡಂತ ಅನುಭವ ಕಲ್ಯಾಣ, ಅದು ಕಲ್ಯಾಣದ ಅನುಭವ ಮಂಟಪ. ಅದನ್ನು ಬಸವಣ್ಣವರು ನಿರ್ಮಾಣವನ್ನು ಮಾಡಿದ ಉದ್ದೇಶ ಅದು ಜಗದ ಕಲ್ಯಾಣವಾಗಲಿ ಅಂತ ತಿಳ್ಕೊಂಡು, ಜೀವಿಗಳ ಕಲ್ಯಾಣವಾಗಲಿ ಅಂತ ತಿಳ್ಕೊಂಡು ಅಂಥ ಅನುಭವ ಮಂಟಪವನ್ನು ಕಟ್ಟಿದ ಬಸವರಾಜರು ಅನುಭವ ಮೂರ್ತಿಯಾಗಿ ಚೆನ್ನಬಸವಣ್ಣ, ಪ್ರಭು ಸಿದ್ದರಾಮರು, ಏಳುನೂರ ಎಪ್ಪತ್ತು ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳು ಕೂಡಿ ಕಟ್ಟಿದ ಅನುಭವ ಮಂಟಪ ಅದು ಸ್ಥಾವರವಾಗಿದ್ದಿಲ್ಲ, ಅದು ಜಂಗಮವಾಗಿದೆ, ಅದು ಚೈತನ್ಯಶೀಲವಾಗಿದೆ. ಅದು ಜಗವಿರುವವರೆಗೂ ನಾವು ಅದನ್ನು ಉಳಿಸಿದ್ರೆ ಉಳಿತೈತಿ ಅಂತಲ್ಲ, ಅದು ಉಳಿಬೇಕಂತ ನಿರ್ಮಾಣ ಆಗೈತಿ, ಅದು ಉಳಿತೈತಿ. ಪರಮಾತ್ಮನ ಇಚ್ಛೆ ಎಲ್ಲಿವರೆಗೂ ಐತಿ ಆ ಅನುಭವ ಇರ್ತದೆ, ಅನುಭವ ಮಂಟಪ ಇರ್ತದೆ, ಶರಣರಿರ್ತಾರೆ, ಶರಣರ ತತ್ವಗಳಿರ್ತಾವೆ, ಆ ಅಡಿಗೆ ಯಾವಾಗಲೂ ಇರ್ತೈತಿ. ಹಸದವರು ಬಂದು ಉಂಡ್ರೆ ಎಂದೆಂದಿಗೂ ಹಸಿವಾಗಲಾರದಂತ ತೃಪ್ತಿ ಆಗ್ತೈತಿ. ಅದುವೇ ಅನುಭವ ಸಂಗಮ. ಅನುಭವದಡಿಗೆಯ ಮಾಡಿ ಅದಕ್ಕೆ ಅನುಭಾವಿಗಳು ಬಂದು ನೀವೆಲ್ಲ ಕೂಡಿ ಅನ್ನುವಂಥ ಮಾತನ್ನು ಹೇಳ್ತಾ ಅಂಥ ಅನುಭವ ಮಂಟಪದ ಕಾರ್ಯಕಲಾಪಗಳನ್ನು ನೋಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಈ ಕಾರ್ಯಕ್ರಮಕ್ಕೆ ವಿರಾಮ ಕೊಡ್ತೇನೆ. ಮುಂದಿನ ಕಾರ್ಯಕ್ರಮ ನಾಳೆ. ಎಲ್ಲರಿಗೂ ಶುಭವಾಗಲಿ. ಶರಣ.
ओंकारोद्भव जड़ चेतन में समरस भाव जगाने वाले, सब जन हिताय सब जन सुखाय श्रम संस्कृति को लाने वाले। शरणों की शरण श्री बसवेश महा, श्री बसवेश महा। दीन दलित में निज अभिमान जगाने वाले, स्त्रियों को सम सम्मान दिलाने वाले, अंतरंग बहिरंग शुद्ध करके नाम समरस दर्शाने वाले। शरणों के शरण श्री बसवेश महा, श्री बसवेश महा। अनुभाव संसद में सम समाज रच कर, समता का एक भक्ति का संदेश सुना। लोकानुभव में शिवानुभव का जग को दर्शन कराने वाले। शरणों के शरण श्री बसवेश महा, श्री बसवेश महा। ज्योति जलाकर अंध अमृत महर, वचनामृत घन अविरल बरसाने वाले। शरणों की शरण श्री बसवेश महा, श्री बसवेश महा। जय हो जय हो जय हो।